ಪ್ರತಿ ಗಾಡಿಗೂ ತೋರಿಸ್ತಾನೆ ಇರ್ತಾರೆ gold coin free, gold coin free, gold coin free. ಇಲ್ಲಿ ಯಾವುದೇ ಕಾರ್ ತಗೊಳ್ಳಿ, ಕಾರ್ ವಾಶ್ ಮಾಡೋದಕ್ಕೆ ಒಂದು ಬ್ರಾಂಡೆಡ್ ಬಿಟಾಲಿ ಬ್ರ್ಯಾಂಡ್ದು ಪ್ರೆಷರ್ ವಾಷರ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಒಂದು ಗೋಲ್ಡ್ ಕಾಯಿನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. 916 1 ಗ್ರಾಮ್ ಗೋಲ್ಡ್.
ಸರ್ ಬನ್ನಿ ಸರ್, ಒಂದು ಗೋಲ್ಡ್ ಕಾಯಿನ್ ಫ್ರೀ ಕೊಡ್ತಾ ಇದ್ದೀನಿ, ಒಂದು ಬಿಟಾಲಿ ಕಂಪ್ನಿದು ಪ್ರೆಷರ್ ವಾಷರ್ ಫ್ರೀ ಕೊಡ್ತಾ ಇದ್ದೀನಿ. ಮಾರ್ಚ್ 31ವರೆಗೂ ಆಫರ್ ಇದೆ ಸರ್. ನನ್ನ ಹತ್ರ ಒಂದು 120 ವೆಹಿಕಲ್ ಇದೆ ನೋಡಿ. ಈ ವೆಹಿಕಲ್ ಯಾವುದೇ ವೆಹಿಕಲ್ ತೊಗೊಳ್ಳಿ, ನಮ್ಮ ಹತ್ರ ಗೋಲ್ಡ್ ಕಾಯಿನ್ ಫ್ರೀ ಕೊಡ್ತೀನಿ. ಆಮೇಲೆ ಬಿಟಾಲಿ ಕಂಪ್ನಿದು ಪ್ರೆಷರ್ ವಾಷರ್ ಫ್ರೀ ಕೊಡ್ತೀವಿ. ಮಾರ್ಚ್ 31ವರೆಗೂ ಆಫರ್ ಇದೆ ಇದು.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ MVP ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ MVP Kannada YouTube ಚಾನಲ್ಗೆ ಸ್ವಾಗತ. ಆಲ್ರೆಡಿ ಹೈಲೈಟ್ಸಲ್ಲಿ ನೋಡಿದ್ರೆ ಇಲ್ಲಿ ಯಾವುದೇ ಕಾರ್ ತಗೊಳ್ಳಿ, ಒಂದು ಗೋಲ್ಡ್ ಕಾಯಿನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ, ಒಂದು ಪ್ರೆಷರ್ ವಾಷರ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಏನು ಸರ್, ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಒಂದು ಗೋಲ್ಡ್ ಕಾಯಿನ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ ಕಾರ್ ತಗೊಂಡ್ರೆ, ಜೊತೆಗೊಂದು ಪ್ರೆಷರ್ ವಾಷರ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ ಅಂದರೆ ಅದು ಮಲೆ ಮಹದೇಶ್ವರ ಕಾರ್ಸ್ ಮೊದಲನೇದಾಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೌದು, ಚೆನ್ನಾಗಿದೆ ಸರ್, ನೀವು?
ಸರ್ ಚೆನ್ನಾಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಪದೇ ಪದೇ ಎಲ್ಲೋ ಬೋರ್ಡ್ ಕಾರ್ಸ್ಗಳು ವಿಡಿಯೋ ತೊಗೊಂಡ್ ಬರ್ತಾನೆ ಇರ್ತೀವಿ ಮಲೆ ಮಹದೇಶ್ವರ ಕಾರ್ಸಲ್ಲಿ.
ಹೌದು ಹೌದು
ಆದರೆ ಫಸ್ಟ್ ಟೈಮ್ ಈ ಥರ ಆಫರ್ ಕೊಡ್ತಾ ಇದ್ರೆ ಗೋಲ್ಡ್ ಕಾಯಿನು ಪ್ರೆಷರ್ ವಾಷರು, ಏನು ಇದ್ರೆ ಉದ್ದೇಶ?
ಸರ್. ಭಾಳ ದಿನದಿಂದ ನೀವೇನಾರು ಆಫರ್ ಕೊಡಿ ಕೊಡಿ ಅಂತ ಇದ್ರಿ, ನಾನು ಅದಕ್ಕೆ ಕೊಟ್ಟರೆ ಸುಮ್ಮನೆ ಕಮ್ಮಿದು ಯಾವ್ದಾರು ಕೊಟ್ಟರೆ ಅದು ಬೆಲೆ ಇರಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ಒಂದು ಗೋಲ್ಡ್ ಕಾಯಿನು, ಒಂದು ಬಿಟಾಲಿ ಕಂಪ್ನಿದು ಬ್ರ್ಯಾಂಡೆಡ್ದು ಪ್ರೆಷರ್ ವಾಷರ್ ಕೊಡೋಣ ಅಂದ್ಬಿಟ್ಟು ಇದು ಮಾಡ್ತೀವಿ.
ಹ್ಞೂ ಓಕೆ, ಬಿಟಾಲಿ ಬ್ರ್ಯಾಂಡ್ ಅದು ಅಂದರೆ ಬೇರೆ ಪ್ರೆಷರ್ ವಾಷರ್ಗೂ ಇದಕ್ಕೆ ಏನು ವ್ಯತ್ಯಾಸ?
ಹೌದು ಸರ್, ಬ್ರ್ಯಾಂಡೆಡ್ ಸರ್. 500 ರೂಪಾಯಿದು ಸಿಗುತ್ತೆ, ಅದೆಲ್ಲ ನಮ್ಗೆ ಕೊಡೋಕೆ ಇಷ್ಟ ಇಲ್ಲ.
ಹಾಂ ಹಾಂ,
ಒಳ್ಳೆ ಬ್ರ್ಯಾಂಡೆಡ್ ಕಂಪ್ನಿ ಕೊಡೋಣ ಅಂತ ಬಿಟಾಲಿ ಕಂಪ್ನಿದು ಕೊಡ್ತೀವಿ.
ಬಿಟಾಲಿ ಒಳ್ಳೆ ಬ್ರ್ಯಾಂಡೇ ಕೊಡ್ಬೇಕಂತೇಳಿ.
ಹಾಂ, ಹೌದು ಹೌದು ಹೌದು.
ಓಕೆ,
ಆಮೇಲೆ ನೋಡಿ ಎಲ್ಲ KDM gold coin, KDM ಎಲ್ಲ ಬ್ರ್ಯಾಂಡೆಡ್ ಇದೇ ಕೊಡಬೇಕಂತ.
ಹಾಂ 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 ಸಿಲ್ವರ್ ಕಾಯಿನೇ ಕೊಡ್ಬೋದಾಗಿತ್ತು, ಯಾಕೆ ಗೋಲ್ಡ್ ಕಾಯಿನ್ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ ಅಲ್ವಾ ಸರ್?
ಹಾಂ, ಕೊಡ್ಬೋದು. ಹೌದು ಹೌದು ಹೌದು, ಪಕ್ಕ KDM 916 ಕೊಡ್ತಾಯಿದ್ದೀನಿ ಪ್ರತಿಯೊಂದು ಗಾಡಿಗೂ.
ಓಕೆ, ನೋಡಿ ಸ್ನೇಹಿತರೆ, ಪ್ರತಿ ಗಾಡಿಗೂ ಯಾವುದೇ ಗಾಡಿ ತೊಗೊಂಡ್ಲಿ
ಮಾರ್ಚ್ 31ವರೆಗೂ ಆಫರ್ ಇದೆ
ಸರ್, ಲೋಯೆಸ್ಟ್ ಬಡ್ಜೆಟ್ ಇರುತ್ತೆ, ಆ ಕಾರ್ ತೊಗೊಂಡ್ರು ಫ್ರೀಯಾಗಿ ಕೊಡ್ತೀರಾ ಆ ಥರನಾ?
ಸರ್. 1 ಲಕ್ಷ ಗಾಡಿ ತೊಗೊಂಡ್ರು ಕೊಡ್ತೀನಿ. ಹೌದು.
ಒಂದು ಗೋಲ್ಡ್ ಕಾಯಿನು, ಒಂದು ಪ್ರೆಷರ್ ವಾಷರ್ free,
ಆಮೇಲೆ ಲೋನ್ಗೆ ಹೋಗ್ತಾರೆ ನೋಡಿ, ಅವ್ರಿಗೂ ಕೊಡ್ತೀನಿ, ಫುಲ್ ಕ್ಯಾಶ್ಗೂ ಕೊಡ್ತೀನಿ ಕೊಡ್ತೀನಿ.
ಫುಲ್ ಕ್ಯಾಶು, exchange, ಅಷ್ಟು ಜನಕ್ಕೂ ಫ್ರೀ ಅಲ್ವಾ?
ಹೌದು ಹೌದು.
ಏನು ತೊಗೊಂಡ್ಲಿಲ್ಲ ಅಂದ್ರೆ ಇರಲ್ಲ ಅಲ್ವಾ?
ಇಲ್ಲ ಇಲ್ಲ, ಮಾರ್ಚ್ 31ವರೆಗೂ ಕೊಡ್ತೀನಿ.
ಟ್ರಯಲ್ ಆಗಿರೋಗಿಲ್ಲ ಅಲ್ವಾ?
24 ಮಾರ್ಚ್ 31ವರೆಗೂ ಕೊಡ್ತೀವಿ.
ಮಾರ್ಚ್ 31ರವರೆಗೂ ಟೈಮ್ ಪೀರಿಯಡ್ ಇರುತ್ತೆ.
ಹೌದು
ಅಷ್ಟರೊಳಗಡೆ ಯಾರೆಲ್ಲ ತಗೊಂತೀರೋ ಅವ್ರಿಗೆಲ್ಲ ಇದು.
ಹೌದು. ಎಕ್ಸ್ಚೇಂಜ್ ತೊಗೊಂಡವ್ರಿಗೂ ಕೊಡ್ತೀನಿ, ಫುಲ್ ಕ್ಯಾಶ್ ಅವ್ರಿಗೂ ಕೊಡ್ತೀನಿ, ಲೋನ್ ಆಪ್ಷನ್ಗೂ ಲೋನ್ ಅವ್ರು ತೊಗೊತಾರಲ್ಲ ಅವ್ರಿಗೂ ಕೊಡ್ತೀವಿ.
ಓಕೆ, ಮಾರ್ಚ್ 31ನೇ ತಾರೀಕು ಗಾಡಿ ಡೆಲಿವರಿ ಆಗಲ್ಲ, ಲೋನ್ಗೆ ಹೋಗ್ತಾರೆ ಬುಕ್ ಮಾಡ್ಕೊಂಡು, ಅವ್ರಿಗೂ ಅಪ್ಲಿಕೇಬಲ್, ಅವ್ರಿಗೂ ಸಿಗುತ್ತಾ?
ಓಕೆ, ಅವ್ರಿಗೂ ಕೊಡ್ತೀವಿ, ಸಿಗುತ್ತೆ.
Okay, super sir. Anyway, ಒಳ್ಳೇದಾಗಲಿ ಸರ್, ಜನಕ್ಕೂ ಒಳ್ಳೇದಾಗಲಿ, ನಿಮಗೂ ಕೂಡ ಇದರಿಂದ ಬಿಸ್ನೆಸ್ ಜಾಸ್ತಿ ಆಗಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಜನರ ಆಶೀರ್ವಾದ ಅಲ್ಲ ಸರ್.
ಎಲ್ಲ ಅವ್ರು ಕೊಟ್ಟರೆ ಆಶೀರ್ವಾದ ಅಂತೀರಾ?
ಅದೇ ಅದೇ ಜನರ ಆಶೀರ್ವಾದ.
ಓಕೆ, ಇದೇ ಥರ ಬೆಳೀತಾ ಇರಿ ಸರ್. ಮತ್ತೆ ನಿಮ್ಮ ಮಲೆ ಮಹದೇಶ್ವರ ಕಾರ್ಸ್ಗಳ ಬಗ್ಗೆ ಬಂದ್ಬಿಡೋಣ ಡೀಟೇಲ್ಸ್ ಕಲೆಕ್ಟ್ ಮಾಡೋದಕ್ಕೆ.
ಆಯಿತು ಸರ್.
ಇವತ್ತಿನ ವಿಡಿಯೋದಲ್ಲಿ
ಗೋಡನಲ್ಲಿ ಒಂದು 120 ವೆಹಿಕಲ್ ಇದೆ, ಎಲ್ಲ ನಿಮಗೆ ಡೀಟೇಲ್ಸ್ ಕೊಡ್ತೀನಿ ಬನ್ನಿ ಸರ್.
ಗೋಡನಲ್ಲೂ 120 ಗಾಡಿ ಇದೆ.
120 ಗಾಡಿ ಎಲ್ಲ ಒಂದು 140 ಸಿಗುತ್ತೆ.
ಟೋಟಲ್ ಓವರ್ ಆಲ್ 120 ಗಾಡಿ ನೋಡ್ತಾ ಇದ್ದೀವ, 140 ಗಾಡಿಗಳು ಸಿಗುತ್ತೆ.
ಹೌದು ಹೌದು
ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಗಾಡಿಗಳು ನೋಡ್ಬೋದು?
ಸರ್. ಸ್ವಿಫ್ಟ್ ಡಿಸೈರ್ ಇದೆ, ಎರ್ಟಿಗಾ ಇದೆ, ಕ್ರಿಸ್ಟಾ ಇದೆ, ಇಂಡಿಕಾ ಇದೆ, ಎಲ್ಲ ಮಿಕ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಮರಾಜ್ ಇದೆ,
ಏನು ಆ್ಯಸ್ it is ಹಳೆ ವಿಡಿಯೋದಲ್ಲಿ ಯಾವ್ಯಾವೆಲ್ಲ ಬ್ರ್ಯಾಂಡ್ ಇದ್ವೋ ಅದೇ ಥರನೇ ಮಲ್ಟಿ ಬ್ರ್ಯಾಂಡ್ ಕಂಟಿನ್ಯೂ ಆಗುತ್ತೆ.
ಎಲ್ಲ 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 ಮಿಕ್ಸ್ ಇದೆ. ETS ಇದೆ, ಎಲ್ಲ ಮಿಕ್ಸ್
ನಿಮ್ಮ ಶೋರೂಮಲ್ಲಿ ಯಾವತ್ತೂ ಕಮ್ಮಿ ಆಗಲ್ವಾ?
ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ.
ಹಾಂ, ಹೊಡ್ಕೊಂಡ್ ಬರ್ತಾನೆ ಇದ್ದೀರಾ.
ಬರ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ.
120 ಗಾಡಿ, 120 ಗಾಡಿ ಪ್ಲಸ್ ಅಂತೇಳಿ ಮಲ್ಟಿ ಬ್ರ್ಯಾಂಡ್ ಎಲ್ಲ ಥರ ಎಕ್ಸೆಂಟು ಕೊಡ್ತೀರಾ, ಸ್ವಿಫ್ಟ್ ಡಿಸೈರು ಕೊಡ್ತೀರಾ, ETS ಕೊಡ್ತೀರಾ, ಟೂರೆಸ್ಸು ಕೊಡ್ತೀರಾ.
ಹೌದು, ಎಲ್ಲ ಥರ. ಹೌದು ಹೌದು, ಟೂರಿಸ್ಟ್ಗೂ ಕೊಡ್ತೀವಿ.
ಮತ್ತು ಮರಾಜ ಗಿರಾಜ ಅವೆಲ್ಲ ಇದಾವೆ ಈ ಸರಿ ವಿಡಿಯೋ.
ಅದು ಇದೆ ಸರ್, ಮರಾಜು ಇದೆ, ಎಟಿಗಾನ್ ಇದೆ, CNG petrol ಎಟಿಗಾನ್ ಇದೆ.
ಎರಿಟಿಗ ಅದು ಇದೆಯಾ? ಲೋನ್ ಆಗುತ್ತಾ ಸರ್?
ಲೋನ್ ಆಗುತ್ತೆ, ಒಂದು 60ರಿಂದ 70% ಲೋನೇ ಮಾಡಿಕೊಡ್ತೀನಿ ಗಾಡಿ ಮೇಲೆ.
2024 ಕಾಲಿಡ್ತಾ ಇದ್ದೀವಿ. 60ರಿಂದ 70% ಲೋನ್ ಕೂಡ ಮಾಡಿಕೊಡ್ತೀರಾ.
ಲೋನ್ ಆಗುತ್ತೆ, ಲೋನ್ ಆಗುತ್ತೆ.
ನಿಮ್ಮ ಶೋರೂಮಲ್ಲಿ ಆಲ್ಮೋಸ್ಟ್ ಲೋನಲ್ಲಿ ಹೋಗುತ್ತಾ ಕ್ಯಾಶಲ್ಲಿ ಹೋಗುತ್ತಾ ಜಾಸ್ತಿ?
ಜಾಸ್ತಿ ಲೋನಲ್ಲೇ ಹೋಗ್ತಾರೆ ಜಾಸ್ತಿ.
ಲೋನಲ್ಲಿ.
ಹೌದು ಹೌದು.
ಸೊ ಏನಾದರೂ ಕೆಲವೊಂದು ಪ್ರೊಫೈಲು ಚೆನ್ನಾಗಿಲ್ಲ ಅಂದರೆ ಅದಕ್ಕೆ ಸಪೋರ್ಟಿಂಗ್ ಆಗಿ
ಸಿವಿಲ್ ಇಲ್ಲ ಅಂದಾಗ ಅದು ಕ್ಯಾನ್ಸಲ್ ಆಗುತ್ತೆ. ಎಲ್ಲ ಪಕ್ಕ ನೋಡಿಕೊಂಡೇ ಇದು ಮಾಡ್ತಾಯಿದ್ದೀವಿ,
ಸಿಬಿಲ್ ಇದ್ದು ಕೂಡ ಸ್ವಲ್ಪ ಪುಷಪ್ ಬೇಕಾಗಿರುತ್ತೆ ಅಮೌಂಟ್ದು, ಮಾಡಿಕೊಡ್ತೀರಲ್ವಾ?
ಮಾಡ್ತೀವಿ. ಒಂದು 50,000, 1 ಲಕ್ಷ ಆ ಥರ ಪುಷ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ. ತುಂಬ ಜನಕ್ಕೆ ಆಲ್ರೆಡಿ ಗೊತ್ತು ಮಲೆ ಮಹದೇಶ್ವರ ಕಾರ್ಸ್ ನನ್ನಲ್ಲಿ ಆಲ್ರೆಡಿ ಹಳೇ ಶೋರೂಮ್ ಅಂತಲೇ ಹೇಳ್ಬೋದು. ನಾನು ತೋರಿಸ್ತಕ್ಕಂಥದ್ದು one and only yellow board car showroom ತೋರಿಸ್ತಾ ಇದ್ದೀನಿ ನನ್ನ ಚಾನಲ್ ಅಂದರೆ ಅದು ಮಲೆ ಮಹದೇಶ್ವರ ಕಾರ್ಸ್ ಮಾತ್ರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೌದು ಹೌದು ಹೌದು
ಸರ್ ಎಲ್ಲಿ ಬರುತ್ತೆ ಹೊಸಬ್ರಿಗೆ ಹೇಳ್ಬಿಡಿ ಸರ್.
ಸರ್, ನಮ್ಮದು RR Nagar police station ಇದೆಯಲ್ಲ, ಸ್ವಲ್ಪ ಮುಂದೆ ಬಂದರೆ ಮೆಟ್ ಪ್ಲೇಸ್ ಇದೆ, ಅದ್ರ ಆಪೋಸಿಟ್.
ಹ್ಞೂ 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 RR Nagar police ಸ್ಟೇಷನಿಂದ ಸ್ಟ್ರೈಟಾಗಿ ಬಂದರೆ ಮೆಡ್ ಪ್ಲಸ್ ಮೆಡಿಕಲ್ ಸ್ಟೋರ್ ಎದುರುಗಡೆನೇ ಕಾಣಿಸ್ತಾ ಇದೆ.
ಆಪೋಸಿಟ್.
ಆದರೆ ಎದುರುಗಡೆ ಇರ್ತಕ್ಕಂಥದ್ದೇ ಮಲೆ ಮಹದೇಶ್ವರ ಕಾರ್ಸು.
ಹೌದು ಸರ್,
ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಡಿಸ್ಪ್ಲೇ ಮೇಲೆ ನಂಬರ್ ಇದೆ, ಅವ್ರಿಗೆ ಆಯ್ ಅಂತ ಕಳಿಸಿದ್ರು ಕೂಡ ವಿತ್ ಲೊಕೇಶನ್ ಸಮೇತ ಕಳಿಸ್ಕೊಡ್ತಾರೆ. ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಕೂಡ ಇವರ ಅಡ್ರೆಸ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀನಿ, ಅಲ್ಲೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸರ್ ಇಷ್ಟೆಲ್ಲ ಆಫರ್ ಕೊಡ್ತಾ ಇದ್ದೀರಾ, ಆಯಿತಾ?
ಕೊಡ್ತೀವಿ.
ದಾಮ್ ಧೂಮ್ ಅನ್ಸಿ ಮಾರ್ಚ್ 31ರವರೆಗೂ ಈ ಗಾಡಿಗಳು ಡೀಟೇಲ್ಸ್ನ ಸ್ಟಾರ್ಟ್ ಮಾಡೋಣ.
ಓಕೆ,
ಜೊತೆಗೆ ಪ್ರೈಸಿಂಗಲ್ಲಿ ಕೊಡ್ಬೇಕು ಸರ್, ಮಾಡ್ಕೊಡ್ತೀರಾ?
ಕೊಡ್ತೀನಿ ಸರ್, ಮಾಡಿಕೊಡ್ತೀನಿ, ಕಮ್ಮಿ ಮಾಡಿಕೊಡ್ತೀನಿ.
ಬನ್ನಿ ಸ್ನೇಹಿತರೆ ಸ್ಟಾರ್ಟ್ ಮಾಡೋಣ. ಅಣ್ಣ yellow ಬೋರ್ಡ್ ಕಾರ್ಸ್ ಅಣ್ಣ, ಪ್ರತಿಯೊಂದು ಕಾರ್ಗೂ ಪ್ರೆಷರ್ ವಾಷರು, ಒಂದು ಗೋಲ್ಡ್ ಕಾಯಿನ್ ಫ್ರೀ. ಇಲ್ಲಿ ನೋಡಿ, ಇಲ್ಲೂ ಕೂಡ ಒಂದು 20-25 ಕಾರ್ಗಳಿದಾವೆ. ಟೋಟಲ್ ಇವತ್ತಿನ ವಿಡಿಯೋದಲ್ಲಿ 120 ಗಾಡಿಗಳು ಇವ್ರ ಹತ್ರ ಇದಾವೆ. ಯಾರೆಲ್ಲ ಎಲ್ಲೋ ಬೋರ್ಡ್ ತಗೋಬೇಕಂತ ಯೋಚನೆ ಮಾಡ್ತಾ ಇದ್ರು ಅಂಥವ್ರಿಗೆ ವಿಡಿಯೋ ಅಂತ ಹೇಳಕ್ ಇಷ್ಟಪಡ್ತೀನಿ, ಅಂಥವ್ರಿಗೆ ಈ ಆಫರ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಕಾರ್ ತಗೊಂಡ್ರು ನಿಮಗೆ ಬಿಟಾಲಿ pressure washer, gold coin free, ಇದಕ್ಕೂ ಫ್ರೀ, ಇದಕ್ಕೂ ಫ್ರೀ, ಇದಕ್ಕೂ ಫ್ರೀ. ಯಾವುದೇ ಗಾಡಿಗಳು ಆ ಗಾಡಿ ಮೇಲೆ ಆ ಪ್ರೆಷರ್ ವಾಷರ್ ಗೋಲ್ಡ್ ಕಾಯಿನ್ ಇಲ್ಲ ಅಂದ್ರೂ ಆ ಗಾಡಿಗೂ ಫ್ರೀ. ಮಾರ್ಚ್ 31ರವರೆಗೂ ಯಾರೆಲ್ಲ ತಗೊಂತಿರೋ ಅವರೆಲ್ಲರಿಗೂ ಕೂಡ ಒಂದು ಪ್ರೆಷರ್ ವಾಷರು, ಒಂದು ಗೋಲ್ಡ್ ಕಾಯಿನ್ ಫ್ರೀ. ಸರ್ ಶುರು ಮಾಡೋಣ ಡೀಟೇಲ್ಸು.
ಶುರು ಮಾಡೋಣ, ಇಲ್ಲಿಂದಾನೇ ಸ್ಟಾರ್ಟ್ ಮಾಡೋಣ ಸರ್.
ಮೊದಲನೇ ಗಾಡಿ ಎಲ್ಲಿಂದ ಸರ್ ಶುರು ಸರ್?
ಇದು ನೋಡಿ, 2018 ಮಾಡಲಿದ್ದು, ನಿಮಗೆ 6,80,000 ಕೋಟ್ ಮಾಡ್ತಾಯಿದ್ದೀವಿ. ಒಂದು 6,60,000 ಕೊಡ್ತೀವಿ ನೋಡಿ.
6,60,000ಕ್ಕೆ 2018 ಮಾಡಲು, ಓನರು diesel variant.
ಹೌದು, owner first owner, diesel variant. ನಿಮಗೆ ಒಂದು ಬಿಟಾಲಿ ಕಂಪ್ನಿದು ಒಂದು ಪ್ರೆಷರ್ ವಾಷರು, ಒಂದು ಗೋಲ್ಡ್ ಕಾಯಿನ್ ಫ್ರೀ.
ಈ ಗಾಡಿಗೂ ಪ್ರತಿ ಗಾಡಿಗೂ ಹೇಳ್ಬಿಟ್ಟಿದ್ದೀವಿ ಆಲ್ರೆಡಿ ಅಲ್ವಾ?
ಹೌದು, ಪ್ರತಿ ವೆಹಿಕಲ್ಗೂ ಕೊಡ್ತೀನಿ.
6,60,000.
ಹೌದು,
ಈ ಕಸ್ಟಮರ್ ಬರ್ತಾರೆ, 5 ಕೋಡಿ, 5.5 ಕೊಡಿ, 6 ಕೊಡಿ, ನೆಗೋಷಿಯಬಲ್ ಆಗೋಗುತ್ತೆ.
ಅದು ಕುತ್ಕೊಂಡು ನೆಗೋಷಿಯಬಲ್ ಅದು ಮಾತಾಡೋಣ,
ನೆಗೋಷಿಯಬಲ್ ಆದಮೇಲೂ ಕೂಡ ಕೊಡಬೇಕು.
ಪಕ್ಕಾ ಕೊಡ್ತೀನಿ.
ಅವಾಗ ಸರ್ ಇದು ನೆಗೋಷಿಯಬಲ್ ಆಯ್ತು ಅಂದ್ರೆ ಗೋಲ್ಡ್ ಕಾಯಿನ್ ಪ್ರೆಷರ್ ವಾಷರ್ ಕೊಡಲ್ಲ ನೋಡಿ ಅಂತ.
ಇಲ್ಲ, ಪಕ್ಕಾ ಕೊಡ್ತೀನಿ,
ಎಷ್ಟೇ ನೆಗೋಷಿಯಬಲ್ ಇರಲಿ gold coin pressure washer free ಅಲ್ವಾ ಸರ್?
ಕೊಟ್ಟೆ ಕೊಡ್ತೀನಿ, ಕೊಟ್ಟೆ ಕೊಡ್ತೀವಿ.
ಫೈನಲ್ ಏನು ರೇಟ್ ಮೊದಲನೇ ಗಾಡಿ? 6.60 ಅಂದ್ರೆ ಒಂದು 6ಕ್ಕೆ ಏನಾದರೂ ಆಗುತ್ತಾ?
6.5 ಕೊಡ್ತೀನಿ ಸರ್.
5 10,000 ಕಡಿಮೆ ಫೈನಲ್ ಆಗಿ ಮೊದಲನೇ ಗಾಡಿ ಇನ್ನೊಂದು ಸ್ವಲ್ಪ
VDI version ಇದು. 6,45,000 ಕೊಡ್ತೀನಿ
6,45,000 ಯಾರಿಗೆಲ್ಲ ಬೇಕು. ಹಾಗೆ ನೆಕ್ಸ್ಟ್ ವೀಕಲ್ಲಿ ಇನ್ನೊಂದು ಟೂರಿಸ್ಟು
ಸರ್. ಇದು 2019 ಮಾಡಲಿದ್ದು, 2019 ಮಾಡಲಿದ್ದು, 6.5 ಲಕ್ಷ ಕೊಟ್ಟು ಮಾಡ್ತಾಯಿದ್ದೀವಿ.
2019 ಓನರು.
ಒಂದು ಫಸ್ಟ್ ಓನರು, ಒಂದು 6.30 ಕೊಡ್ತೀನಿ.
ಬರೀ 20,000 ಕಡಿಮೆ.
6.25 ಕೊಡೋಣ ಹೋಗಿ ಸರ್.
ಇನ್ನು 25 ಯಾಕೆ? 6 ರೌಂಡ್ ಫಿಗರು.
6.20, 6.20 ಕೊಡ್ತೀನಿ.
6.20. ಸಿಂಗಲ್ ಓನರ್ ಗಾಡಿ, diesel variant, petrol ಇಲ್ಲ ನಿಮ್ಮಲ್ಲಿ, ಸಿಗದೇ ಇಲ್ವಾ?
diesel variant, ಪೆಟ್ರೋಲ್ ಇಲ್ಲ. ಪೆಟ್ರೋಲ್ ಒಂದು ವೆಹಿಕಲ್ ಇಲ್ಲ. CNG petrol Ertiga ಇದೆ,
ಅದೊಂದಿದೆ, ಅದು ಬಿಟ್ಟರೆ ಇನ್ನು ಉಳಿದಿದ್ದೆಲ್ಲ ಡೀಸೆಲೇ.
ಎಲ್ಲ Diesel vehicle.
ನೋಡಿ, ಏನಾದರೂ ಫ್ಯೂಲ್ ಏನಾದರೂ ಹೇಳಲಿಲ್ಲ ಅಂದರೆ ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಂದು ಗಾಡಿನೂ ಡೀಸೆಲ್ ಆಗಿರುತ್ತೆ.
ಆಮೇಲೆ ಲೋನು ನಿಮಗೆ ಒಂದು 4.5 ಲಕ್ಷ ಲೋನ್ ಮಾಡಿಕೊಡ್ತೀನಿ
ಒಂದು ಫೈನಲ್ ರೇಟ್ ಸರ್.
ಸರ್. ಒಂದು 6,10,000 ಕೊಡ್ತೀನಿ ಹೋಗಿ ಸರ್.
6.10 ಬಿಡಿ ಮಜಾನಾ.
6.10 ಕೊಡ್ತೀನಿ.
ಈ ನ್ಯೂ ಇಯರ್ 2024ಕ್ಕೆ ಎಲ್ಲೋ ಬೋರ್ಡ್ ತಗೋಬೇಕು ಅವರು. ಹಾಂ, ಯಾವ ಶೋರೂಮ್ ಬೇಡ, ಮಲೆ ಮಹದೇಶ್ವರಕ್ಕೆ ಹೋಗೋಣ ಬನ್ನಿ, ವಿತ್ ಆಫರ್ ಸಮೇತ ಕೊಡ್ತಾರೆ, ಕಡಿಮೆ ರೇಟಿಗೆ ಕೊಡ್ತಾರೆ ಅಲ್ವಾ?
ಹೌದು ಹೌದು ಹೌದು, ಮಾಡಿಕೊಡ್ತೀನಿ ಮಾಡಿಕೊಡ್ತೀನಿ.
ಜೊತೆ ಕಮಿಷನ್ ಗಿಮಿಷನ್ ಎಂಥದ್ದು ಇಲ್ಲ, ಅದೊಂದೇ ಅಲ್ವಾ?
ಕಮಿಷನ್ ಏನಿಲ್ಲ, RTO charges ಇರುತ್ತೆ, ಕಮಿಷನ್ ಇಲ್ಲ. ಹೌದು ಸರ್.
ಹಾಗೆ ನೆಕ್ಸ್ಟ್ ವೆಹಿಕಲ್ಲು.
ಇದು 2019 ಮಾಡಲು 6.5 ಲಕ್ಷ ಕೋಟ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇದು ಒಂದು 6,25,000 ಕೊಡ್ತೀನಿ.
6.25.
ಹ್ಞೂ, First owner.
Owner? First owner. ಒಂದು 6 ಲಕ್ಷಕ್ಕೆ,
ಆಯ್ತು, ಮಾಡಿಕೊಡ್ತೀನಿ.
6 ಲಕ್ಷಕ್ಕೆ ಡನ್. ಅದರಲ್ಲೂ ನೆಗೋಷಿಯಬಲ್ ಮಾಡಿ ಬಂದು ಆನ್ ಟೇಬಲು. ಹಾಗೆ ನೆಕ್ಸ್ಟ್ ವೆಹಿಕಲ್ಲು.
ಇದು 2019 ಮಾಡಲಿದ್ದು, ಇದು 6.5 ಕೋಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ 6.25.
ಇದು ಒಂದು 6.25 ಕೊಡ್ತೀನಿ. ಹ್ಞೂ,
ಅದು 6, ಇದು 6,
6.10 ಕೊಡ್ತೀನಿ ಹೋಗಿ ಸರ್.
6 ಲಕ್ಷ ಸರ್.
6.10 ಕೊಡ್ತೀನಿ, 6.10.
ಹಾಂ, ಹಾಗೆ next vehicle apple shape Swift Dzire.
ಇದು 2019 ಮಾಡಲಿದ್ದು, ಇದು ಬಂದು ನಿಮಗೆ 7,20,000 ಕೋಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಒಂದು 6.90 ಮಾಡೋಣ ಹೋಗಿ ಸರ್.
6,90,000.
ಹೌದು,
6.40, 6.50ಕ್ಕೆ ಏನಾದರೂ ಕ್ಲೋಸ್ ಅಪ್ ಹೊಡಿಯೋಕ್ಕಾಗುತ್ತಾ?
6.80 ಮಾಡೋಣ ಹೋಗಿ.
6.50 ಎಲ್ಲ ಆಫರ್ ಕೊಟ್ಟು 6.70 ಆ ಥರನಾ?
6.70 ಮಾಡ್ಕೊಡ್ತೀನಿ ಹೋಗಿ ಸರ್. 6.70 ಮಾಡೋಣ ಹೋಗಿ, 19 ಮಾಡಲು. ಹೌದು, 5 ಲಕ್ಷ ಲೋನ್ ಆಗುತ್ತೆ.
5 ಲಕ್ಷ ಸರ್.
ಹೌದು
ಈ ಲೈನು
ಸರ್. ಇದು 2019 ಮಾಡಲು, ಫಸ್ಟ್ ಓನರ್ ಆಗಿದೆ.
2019.
ಇದನ್ನು ಟೂರ್ ಎಸ್ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಬ್ಯಾಕಲ್ಲಿ ಪವರ್ ವಿಂಡೋ ಬರ್ತದೆ, ಪಿಟೆಡ್ ಇದೆ ಇದು.
ಹ್ಞೂ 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 ಹ್ಞೂ
ಈ ವೆಹಿಕಲ್ ಬಂದು ನಿಮಗೆ 1,26,000 ಓಡಿದೆ.
ಹ್ಞೂ
1,26,000 ಓಡಿದೆ.
ಹಾಂ,
ಇದು ಬಂದು ನಿಮಗೆ 6.5 ಲಕ್ಷ ಕೊಟ್ಟು ಮಾಡ್ತಾ ಇದ್ದೀವಿ
6 ಲಕ್ಷಕ್ಕೆ ಫೈನಲ್ ಆಗುತ್ತಾ
ಸರ್. ಒಂದು 6,20,000 ಮಾಡ್ಕೊಡ್ತೀನಿ ಹೋಗಿ.
ಸರ್? 6 ಲಕ್ಷಕ್ಕೆ ಸುಮಾರು ಗಾಡಿಗಳು ಇದಾವೆ ಅಂತ ಹೇಳ್ಬಿಡ್ತೀನಿ. 6 ಲಕ್ಷಕ್ಕೆ ಕೊಡಿ ಒಂದೊಂದೇ ಗಾಡಿಗಳು, ನೆಗೋಷಿಯಬಲ್ ಆಗಿ.
ಆಯಿತು ಹೋಗಿ ಸರ್, ಆಯಿತು ಕೊಡ್ತೀನಿ.
6 ಲಕ್ಷಕ್ಕಾ? ಈ ಗಾಡಿಗೂ pressure washer, gold coin free, ಎಲ್ಲದಕ್ಕೂ ಲೋನ್ ಆಗುತ್ತೆ.
pressure wash, gold coin ಎಲ್ಲದಕ್ಕೂ ಲೋನ್ ಆಗುತ್ತೆ
ಹಾಗೆ ನೆಕ್ಸ್ಟ್ ವೆಹಿಕಲ್ ಇನ್ನೊಂದು ಟೂರ್ ಎಸ್ಸು.
ಸರ್. ಇದು ನೋಡಿ 2018 ಮಾಡಲು, ಇದು ಫಸ್ಟ್ ಓನರ್ ಗಾಡಿನೇ.
ಹ್ಞೂ ಹ್ಞೂ
ಈ ಗಾಡಿ ಬಂದು ನಿಮಗೆ 86,000 ಓಡಿದೆ.
ಹ್ಞೂ ಹ್ಞೂ
ಇದು ನಿಮಗೆ ಒಂದು 5,90,000 ಕೊಟ್ಟು ಮಾಡ್ತಾಯಿದ್ದೀವಿ.
5,90,000 ಅಂದರೆ ಒಂದು 40,000 ನೆಗೋಷಿಯಬಲ್ ಆಗಿ 5.5ಗೆ.
ಹೌದು ಸರ್, ಒಂದು 5.60 ಮಾಡೋಣ ಹೋಗಿ.
ಇನ್ನು 10,000 ಏನಕ್ಕೆ ಬಿಟ್ರಿ?
5.5 ಮಾಡ್ತೀನಿ ಹೋಗಿ ಸರ್.
5.5.
ಹೌದು, pressure washer, ಒಂದು Gold coin
ಇದಕ್ಕೂ ಒಂದು pressure washer, gold coin free. ಹಾಗೆ ನೋಡೋಣ, ಗಾಡಿ ನಂಬರ್ ನೋಡ್ಕೊ, ಇದೊಂದು ಸ್ಕ್ರೀನ್ ಶಾಟ್ ತೊಗೊಳ್ಳೋಣ. ಹಾಗೇನೆ ನೋಡ್ತಾ ಇದ್ರಲ್ವಾ? ಹಾಗೆ ನೆಕ್ಸ್ಟ್ ವೆಹಿಕಲ್ ಇನ್ನೊಂದು ETS ಯಾರೆಲ್ಲ ನೋಡ್ತಾ ಇದ್ರಿ ಎಲ್ಲೋ ಬೋರ್ಡು.
ಸರ್. ಇದು 2018 ಮಾಡಲು, ಇದು ಪ್ಲಾಟಿನಮ್ ವೆಹಿಕಲ್, ಇದು ಸೆಕೆಂಡ್ ಓನರ್ ಆಗಿದೆ.
ಹ್ಞೂ ಹ್ಞೂ ಓಕೆ.
1,30,000 ಓಡಿದೆ ವೆಹಿಕಲ್ಲು.
ಹ್ಞೂ 7.5 ಲಕ್ಷ ಸರ್.
7.5 ಲಕ್ಷ ಕೊಟ್ಟು ಮಾಡ್ತಾ ಇದ್ದೀವಿ. ಹಾಂ,
ನಾನು ನೆಗೋಷಿಯಬಲ್ ಕೇಳ್ತೀನಿ ಅಂತೇಳಿ 50,000 ಜಾಸ್ತಿ ಹೇಳ್ಬಿಡಿ ಸರ್.
ಇಲ್ಲ ಇಲ್ಲ ಇಲ್ಲ, ನಾರ್ಮಲ್ ಹೇಳ್ತಾ ಇರೋದು, ನಾರ್ಮಲ್ ಹೇಳ್ತಾ ಇರೋದು.
ಹಾಂ, 7.5 ಲಕ್ಷನಾ? ಹಾಂ, 7.40.
7.40 ಮಾಡೋಣ ಹೋಗಿ. ಹಾಂ,
ಇನ್ನೊಂದು 30 ಬಿಟ್ಬಿಡಿ, 7.20 ಮಾಡ್ಕೊಳ್ಳಿ. 20 ಬಿಟ್ಟು 7.20.
ಆಯಿತು ಸರ್, ಆಯಿತು ಸರ್.
ಅದಾದ್ಮೇಲೆ ಅವ್ರು ಬಂದು ನೆಗೋಷಿಯಬಲ್ ಮಾಡ್ತಾರೆ, ಅವಾಗ ಒಂದು ಸ್ವಲ್ಪ ಇಳಿಯುತ್ತೆ.
ಹಾಂ, ಇದಕ್ಕೂ ಕೂಡ ಒಂದು ಪ್ರೆಷರ್ ವಾಷರ್, ಒಂದು gold coin free.
7.20 ಮೇಡಮ್. pressure washer, ಒಂದು Gold coin free.
ನೋಡಿದ್ರೆ ಅಣ್ಣ. ಹಾಗೆ ನೆಕ್ಸ್ಟ್ ವೆಹಿಕಲ್ ಇನ್ನೊಂದು ETS ಇದೆ, ಇಲ್ಲೂ ಕೂಡ ನೋಡಿ. ಯಾವ ಮಾಡೆಲ್ ಸರ್ ಇದು?
ಸರ್, ಇದು 2019 ಮಾಡಲು, ಫಸ್ಟ್ ಓನರ್ ಆಗಿದೆ.
ಹಾಂ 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 ಹಾಂ
1,41,000 ಓಡಿದೆ ಗಾಡಿ.
ಓಕೆ.
ಇದು ನಿಮಗೆ ಒಂದು 7,60,000 ಕೊಟ್ಟು ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ 7,60,000, 7.40, 7 ಕ್ಲೋಸು,
7.40 ಮಾಡೋಣ ಹೋಗಿ. 7.10 ಮಾಡ್ತೀನಿ ಹೋಗಿ ಸರ್.
7.10 ಸರ್.
7.10 ಸರ್.
10,000 ಬಿಟ್ಬಿಡಿ ಸರ್.
ಇದು ನೋಡಿ, ಇದು 18 ಮಾಡಲು, ಇದು 19 ಮಾಡಲು.
ಹಾಂ, 7 ಲಕ್ಷ ಯಾವ್ದನ್ನ ತಗೊಳ್ಳಿ, ಆಪ್ಷನ್.
ಆಯಿತು, 7 ಲಕ್ಷ ಮಾಡ್ತೀನಿ ಬಿಡಿ ಸರ್.
ಮೊದಲು ಬಂದವ್ರಿಗೆ ಮೊದಲನೇ ಚಾಯ್ಸು ಅಷ್ಟೇ.
ಹೌದು ಸರ್,
ಇದಕ್ಕೂ ಕೂಡ ಒಂದು ಪ್ರೆಷರ್ ವಾಷರು, ಒಂದು ಗೋಲ್ಡ್ ಕಾಯಿನ್ ಫ್ರೀ ಅಲ್ವಾ ಸರ್?
ಹೌದು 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 ಸರ್.
ಸರ್ ಟೂರೆಸ್ಸು.
ಇದು ಲಾಂಗ್ ಡಿಕ್ಕಿ ಬರುತ್ತೆ, LDI company ಡಿಸೈರಲ್ಲಿ.
ಹಾಂ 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 ಹಾಂ
ಇದು ನಿಮಗೆ 2017 ಮಾಡಲು, ಓನರ್ ಬಂದು ಸೆಕೆಂಡ್ ಆಗಿದೆ.
ಹಾಂ ಹಾಂ ಹಾಂ
ಇದು 4,30,000 ಕೊಟ್ಟು ಮಾಡ್ತಾಯಿದ್ದೀವಿ.
4,30,000 ಕೋಟಿಂಗ್ ಅಷ್ಟೇ, ಫೈನಲ್ ಅಲ್ಲ. ಒಂದು 3.90,
4.20 ಮಾಡೋಣ ಹೋಗಿ.
10,000 ಬಿಡೋದು.
4.10 ಮಾಡಿಕೊಡ್ತೀನಿ.
4 ಲಕ್ಷ ಫೈನಲ್ಲು.
ಹಾಂ, ಮಾಡಿಕೊಡ್ತೀನಿ ಸರ್.
ಜೊತೆಗೆ ಒಂದು ಪ್ರೆಷರ್ ವಾಷರು, ಒಂದು gold coin free.
pressure washer, ಒಂದು gold coin free.
Commission ಗಿಮಿಷನ್ ಎಂಥದ್ದಿಲ್ಲ.
ಕಮಿಷನ್ ಗಿಮಿಷನ್ ಯಾವುದೂ ಇಲ್ಲ.
ನೋಡಿ, ಪ್ರತಿ ಗಾಡಿಗೂ ತೋರಿಸ್ತಾನೆ ಇರ್ತಾರೆ gold coin free, gold coin free, gold coin free. ಹಾಗೆ ನೆಕ್ಸ್ಟ್ ವೆಹಿಕಲ್ ಇನ್ನೊಂದು ಟೂರೆಸ್ ಇದೆ.
ಸರ್, ಇದು 2017 ಮಾಡಲು.
ಓಕೆ.
ಇದು ಫಸ್ಟ್ ಓನರ್ ಆಗಿದೆ.
ಹ್ಞೂ ಹ್ಞೂ
1,30,000 ಓಡಿದೆ ವೆಹಿಕಲ್.
ಹಾಂ
ಇದು ಬಂದು ನಿಮಗೆ 5,40,000 ಕೊಟ್ಟು ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಒಂದು 5,20,000 ಮಾಡಿಕೊಡೋಣ.
5 ಲಕ್ಷ ಫೈನಲ್ಲು. ಒಂದು pressure washer, gold coin free, commission ಇಲ್ಲ ಅಲ್ವಾ ಸರ್?
ಆಯಿತು sir, ಆಯಿತು ಸರ್. ಹೌದು.
ಹಾಗೆ ನೆಕ್ಸ್ಟ್ ವೆಹಿಕಲ್ ಇನ್ನೊಂದು ಟೂರೆಸ್ಸು.
ನೋಡಿ, ಇದು 2017 ಮಾಡಲಿದು.
ಹಾಂ ಹಾಂ ಅಣ್ಣ, ಪ್ರೆಷರ್ ವಾಷರ್ ಇಟ್ಟಿಲ್ಲ ಅಂತ ಫ್ರೀ ಇಲ್ಲ ಅನ್ಕೊಂಬಿಡಿ.
ಇದು ಸೆಕೆಂಡ್ ಓನರ್ ಆಗಿದೆ.
ಎಲ್ಲ ಗಾಡಿಗಳಿಗೂ ಪ್ರೆಷರ್ ವಾಷರ್ ಫ್ರೀ ಇರುತ್ತೆ ಅಲ್ವಾ ಸರ್?
ಹೌದು ಹೌದು, ಪ್ರೆಷರ್ ವಾಷರ್ ಇದೆ
ನೋಡಿ, ಬೇಕಾದ್ರೆ ನಿಮಗೆ ಬೇಕಾದ್ರೆ ಇಲ್ಲೂ ಇಟ್ಬಿಡೋಣ. ಹೇಳಿ ಸರ್ ಇದ್ರ ಡೀಟೇಲ್ಸು.
ಸರ್. ಇದನ್ನು 2017 ಮಾಡಲಿದ್ದು.
ಹಾಂ ಹಾಂ
ಈ ವೆಹಿಕಲ್ ಬಂದು ನಿಮಗೆ 1,10,000 ಓಡಿದೆ.
ಹ್ಞೂ ಹ್ಞೂ
5,40,000 ಕೋಟ್ ಮಾಡ್ತಾಯಿದ್ದೀವಿ.
5.40 ಸರ್ ಕೋಟಿಂಗ್. 5.40, 5.40, 5ಕ್ಕೆ ಫೈನಲ್ ಆಗುತ್ತೆ.
5.10 ಮಾಡೋಣ ಹೋಗಿ.
5 ಲಕ್ಷ ಆಯಿತಾ?
ಆಯ್ತು, ಮಾಡೋಣ ಸರ್.
ನೋಡಿ, ಇದಕ್ಕೂ ಕೂಡ ಪ್ರೆಷರ್ ವಾಷರು, ಒಂದು ಗೋಲ್ಡ್ ಕಾಯಿನ್ ಫ್ರೀ, ಮತ್ತು ಇನ್ನೊಂದು ಶಿಫ್ಟ್ ಡಿಸೈರು.
ಸರ್, ಇದು 2017 ಮಾಡಲಿದ್ದು.
ಹಾಂ ಹಾಂ
ಈ ವೆಹಿಕಲ್ ಬಂದು ನಿಮಗೆ ಲಾಂಗ್ ಡಿಕ್ಕಿ ಇದು.
ಹ್ಞೂ ಹ್ಞೂ
ಇದು ಬಂದು ನಿಮಗೆ 4,60,000ಕ್ಕೆ ಆಗುತ್ತೆ.
ಹಾಂ ಹಾಂ 4.40, 4.20,
ಒಂದು 40ಕ್ಕೆ ಮಾಡಿಕೊಡ್ತೀನಿ. 25 ಮಾಡಿಕೊಡ್ತೀನಿ ಹೋಗಿ ಸರ್.
4.20.
ಆಯಿತು ಸರ್.
ಅದಕ್ಕೂ ಕೂಡ ಪ್ರೆಷರ್ ವಾಷರು, ಒಂದು ಗೋಲ್ಡ್ ಕಾಯಿನ್ ಫ್ರೀ ಇರುತ್ತೆ, ಯಾವುದೇ ರೀತಿಯ ಕಮಿಷನ್ ಇರೋದಿಲ್ಲ. ಇನ್ನೊಂದು ಟೂರೆಸ್ಸು.
ಸರ್, ಇದು 2017 ಮಾಡಲು.
ಹಾಂ ಹಾಂ
ಇದು ನಿಮಗೆ ಒಂದು 460 ಇದು ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ 4,40,000.
ಒಂದು 440 ಮಾಡಿಕೊಡ್ತೀನಿ. ಹೌದು
4 ಲಕ್ಷಕ್ಕೆ ಫೈನಲ್ ಆಗುತ್ತಾ ಸರ್?
ಸರ್, ಒಂದು 4,25,000 ಮಾಡೋಣ ಹೋಗಿ.
4.25. ಅವ್ರು ಬಂದಾಗ ಇನ್ನೂ ನೆಗೋಷಿಯಬಲ್ ಮಾಡ್ತಾರೆ. 4 ಲಕ್ಷಕ್ಕೆ ಫೈನಲ್ ಮಾಡಿದ್ರು.
ಆಯ್ತು, 4.20 ಮಾಡೋಣ ಬನ್ನಿ ಸರ್.
ಹಾಂ, ನೋಡೋಣ.
4.20.
ಇದಕ್ಕೂ ಕೂಡ ಪ್ರೆಷರ್ ವಾಷರ್, ಒಂದು ಗೋಲ್ಡ್ ಕಾಯಿನ್ ಫ್ರೀ ಇರುತ್ತೆ, ಯಾವುದೇ ರೀತಿ ಕಮಿಷನ್ ಇರೋದಿಲ್ಲ, RTO charges ಅಷ್ಟೇ. ಇನ್ನೊಂದು ಟೂರೆಸ್ಸು, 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 ಟೂರೆಸ್ಸು. ಮಲೆ ಮಹದೇಶ್ವರ ಕಾರ್ಸಲ್ಲಿ ಟೂರೆಸ್ಗಳ ಸಂಖ್ಯೆನೇ ಜಾಸ್ತಿ ಇದೆ. ಯಾರೆಲ್ಲ ಎಲ್ಲೋ ಬೋರ್ಡ್ ನೋಡ್ತಾ ಇದ್ರು, ಟೂರೆಸ್ಗಳು ಜಾಸ್ತಿ ಇದೆ ಮಲೆ ಮಹದೇಶ್ವರ ಕಾರ್ಸಲ್ಲಿ. ಹೇಳಿ ಸರ್ ಇದ್ರ ಡೀಟೇಲ್ಸು.
ಸರ್, ಇದು 2017 ಮಾಡಲಿದ್ದು.
ಹಾಂ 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 ಹಾಂ
ಇದು ಸೆಕೆಂಡ್ ಓನರ್ ಆಗಿದೆ. 5,40,000 ಕೋಟ್ ಮಾಡ್ತಾಯಿದ್ದೀವಿ.
ಹ್ಞೂ
ಒಂದು 520 ಮಾಡಿಕೊಡ್ತೀನಿ.
5,20,000ಕ್ಕೆ ಟೂರೆಸ್ಸು ಅಲ್ವಾ ಸರ್?
ಹೌದು ಹೌದು,
ಪ್ರೆಷರ್ ವಾಷರು, ಒಂದು ಗೋಲ್ಡ್ ಕಾಯಿನ್ ಫ್ರೀ.
ಫ್ರೀ.
5,25,000ದಲ್ಲಿ 25,000 ಮಟಾಶ್ 5 ಲಕ್ಷಕ್ಕೆ ಆಗುತ್ತಲ್ಲ ಸರ್?
ಆಯ್ತು ಸರ್, ಮಾಡಿಕೊಡ್ತೀನಿ
ಹಾಗೆ ನೆಕ್ಸ್ಟ್ ವೀಕಲ್ಲಿ ಇನ್ನೊಂದು ಟೂರೆಸ್ಸು.
ಸರ್. ಇದು 2018 ಮಾಡಲಿದ್ದು.
ಹಾಂ ಹಾಂ
ಫಸ್ಟ್ ಓನರ್ ಆಗಿದೆ. ಈ ಗಾಡಿ ಬಂದು ನಿಮಗೆ 93,000 ಓಡಿದೆ.
ಹ್ಞೂ ಹ್ಞೂ
ಇದು ಬಂದು ನಿಮಗೆ 5,80,000 ಕೋಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ 5,60,000.
ಒಂದು 5.60 ಮಾಡಿಕೊಡ್ತೀವಿ. ಹೌದು,
ಒಂದು 5.30.
5.60 ಮಾಡೋಣ ಹೋಗಿ, 5.5 ಮಾಡೋಣ ಹೋಗಿ.
ಅದೇ ಹೇಳಿದ್ರಿ 5.30 ಮಾಡಿ ಸರ್, ಆಗುತ್ತೆ.
ಆಯಿತು, 5.30 ಮಾಡೋಣ.
5.30. ಪ್ರೆಷರ್ ವಾಷರು, ಒಂದು ಗೋಲ್ಡ್ ಕಾಯಿನ್ ಫ್ರೀ.
ಈ ವೆಹಿಕಲ್ ನೋಡ್ಕೊಳ್ಳಿ, ಯಾಕಂದರೆ ಎಲ್ಲ ವೆಹಿಕಲ್ಗಾಗಲ್ಲ ವೆಹಿಕಲ್ಲು.
ಹಾಂ ಹ್ಞೂ ಹ್ಞೂ ಗಾಡಿ ನಂಬರ್ ನೋಡ್ಕೊಳ್ಳಿ, KA 09 D 1300. ಹಾಗೆ ಇಲ್ಲೂ ಕೂಡ ನೋಡ್ತಾ ಇರ್ಬೋದು ನಿಮ್ಗೆ ETSಗಳಿದೆ, ಹಾಗೆ ಎರ್ಟಿಗಾ ಇದೆ, ಆಮೇಲೆ ಇನೋವಾ ಕೂಡ ಇದೆ ಈ ವಿಡಿಯೋದಲ್ಲಲ್ವಾ ಸರ್? ಇನೋವಾನು ಸೇಲ್ಗಿದೆಯಲ್ಲ, ಇದೆಯಾ?
ಹಾಂ, ಇನ್ನೂ ಒಂದಿದೆ
ಬನ್ನಿ ಸ್ನೇಹಿತರೆ, ಎರ್ಟಿಗಾ ಇದೆ ಗಾಡಿ. ಹೇಳಿ ಸರ್ ಇದ್ರ ಡೀಟೇಲ್ಸು.
ಸರ್. ಇದು 2020 ಮಾಡಲಿದು, CNG petrol ಇದು.
ಹಾಂ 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 ಹಾಂ
ಇದು ಬಂದು ನಿಮಗೆ 9,80,000 ಕೋಟ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಒಂದು 9.5 ಲಕ್ಷ ಕೊಡ್ತೀನಿ
9.5 ಲಕ್ಷಕ್ಕೆ. ಅದ್ರಲ್ಲಿ 50,000 ಲೆಸ್ ಮಾಡೋಕ್ಕಾಗುತ್ತಾ?
ನಿಮಗೆ. 7ರಿಂದ 8 ಲಕ್ಷ ಲೋನ್ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ 7ರಿಂದ 8 ಲಕ್ಷ ಲೋನು.
8 ಲಕ್ಷ ಲೋನ್ ಮಾಡಿಕೊಡ್ತೀನಿ.
ಫೈನಲ್ ರೇಟ್ ಹೇಳ್ಬಿಡಿ.
7ರಿಂದ 8. 9.5 ಕೊಡೋಣ ಹೋಗಿ, 9.30 ಕೊಡೋಣ ಹೋಗಿ.
ಅದೇ 9.5 ಆಗಲೇ ಹೇಳಿದ್ರಿ. 9.10.
ಆಯಿತು, ಕೊಡ್ತೀನಿ ಕೊಡ್ತೀನಿ.
ಹಾಂ, ಅದ್ರ ಮೇಲೆ ನಿಮಗೆ ಬಿಟ್ಟಿದ್ದು ನೆಗೋಷಿಯಬಲ್. ಹಾಗೆ ನೆಕ್ಸ್ಟ್ ವೆಹಿಕಲ್ ಇನ್ನೊಂದು ETS ಇದೆ, ಸೆಡನ್ ಗಾಡಿ.
ಇದು ನೋಡಿ 2019 ಮಾಡಲು.
ಹ್ಞೂ
ಇದು ನಿಮಗೆ 7,60,000 ಕೋಟ್ ಮಾಡ್ತಾಯಿದ್ದೀವಿ. 52,000 ಓಡಿರೋದು ಗಾಡಿ.
52,000 ಓಡಿರ್ತಕ್ಕಂಥ ಶೋರೂಮ್ ಇಶ್ಯೂ ಕೂಡ ಸಿಗ್ಬೋದು ಅವರಿಗೆ ಅಲ್ವಾ?
ಕೊಡ್ತೀವಿ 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 ಸರ್.
ಏನು ರೇಟ್ ಆಗುತ್ತೆ ಸರ್?
ಇದು ನಿಮಗೆ 7.60 ಇದು ಮಾಡ್ತಾಯಿದ್ದೀವಿ. ಒಂದು 7.5 ಕೊಡೋಣ ಹೋಗಿ,
7.5, 10,000 ಅಷ್ಟೇ ನೆಗೋಷಿಯಬಲ್ಲು.
7.40 ಮಾಡಿಕೊಡ್ತೀನಿ ಹೋಗಿ,
7,40,000. ನೋಡಿ ಸರ್, ಒಂದು 7.20,
7.25 ಮಾಡೋಣ ಹೋಗಿ.
7.25. ನೋಡೋಣ, ಇದಕ್ಕೂ ಕೂಡ ಪ್ರೆಷರ್ ವಾಷರು ಹಾಗೇನೆ ಒಂದು ಗೋಲ್ಡ್ ಕಾಯಿನ್ ಫ್ರೀ ಆಗಿರುತ್ತೆ. ಹಾಗೆ ನೆಕ್ಸ್ಟ್ ವೆಹಿಕಲ್ಲು ಯಾರೆಲ್ಲ ನೋಡ್ತಾ ಇದ್ರು ಒಂದು ಒಳ್ಳೆ ಗಾಡಿ ಬೇಕಪ್ಪ, ದೊಡ್ಡದು SUV ಗಾಡಿ, ಒಂದು ಟೊಯೋಟಾದಲ್ಲಿ ಅಂದರೆ ಇನೋವಾ ಇದೆ. ಯಾವ ಮಾಡಲ್ ಸರ್?
ಇದು 2020 ಮಾಡಲಿದು.
ಹಾಂ ಹಾಂ
ಈ ವೆಹಿಕಲ್ ಬಂದು ನಿಮಗೆ 71,000 ಏನೋ ಓಡಿದೆ.
ಹಾಂ ಹಾಂ
17 ಲಕ್ಷ ಕೋಟ್ ಮಾಡ್ತಾಯಿದ್ದೀವಿ.
ಯಾವ ಮಾಡಲ್ ಅಂದ್ರಿ?
20.
20 ಮಾಡಲ್ಲು, 17 ಲಕ್ಷ ಕೋಟಿಂಗ್, ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್ ಗಾಡಿ.
ಒಂದು ಫೈನಲ್ ರೇಟು 16,80,000.
16.80 ಕೊಡೋಣ ಹೋಗಿ, 16.80 ಕೊಡ್ತೀವಿ.
16 ಲಕ್ಷಕ್ಕೆ ಏನಾದರೂ ಆಗುತ್ತಾ?
ಲೋನ್ ಬಂದು ನಿಮ್ಗೆ 12ರಿಂದ 13 ಲಕ್ಷ ಲೋನ್ ಮಾಡ್ಕೊಡ್ತೀವಿ.
16ಕ್ಕಾಗುತ್ತಾ?
16 ಬರೋಣ ಸರ್, 16.70 ಮಾಡೋಣ ಹೋಗಿ.
ಮತ್ತು ಫೈನಲ್ ಒಂದು ರೇಟ್ ಹೇಳಿ. 16.5 ಮಾಡಿ, ಆಮೇಲೆ ಅವ್ರು ಬಂದು ನೆಗೋಷಿಯಬಲ್ ಕೇಳ್ತಾರೆ, ಸರಿನಾ ಸರ್?
ಆಯ್ತು.
ಅದಕ್ಕೂ ಕೂಡ ಪ್ರೆಷರ್ ವಾಷರು ಮತ್ತು ಗೋಲ್ಡ್ ಕಾಯಿನ್ ಫ್ರೀ. ಹಣ ಇನ್ನೊಂದ್ಸರಿ ಕೇಳಿಸ್ಕೊಳ್ಳಿ, ಎಷ್ಟೇ ನೆಗೋಷಿಯಬಲ್ ಇರಲಿ, ಎಷ್ಟೇ ಕಡಿಮೆ ಮಾಡಲಿ, ಪ್ರತಿಯೊಂದು ಗಾಡಿಗೂ ಒಂದು pressure washer gold coin free ಅಂತ ಹೇಳ್ತಾ ಇದ್ದಾರೆ. ಮರಿಬೇಡಿ, ಕೇಳದೆ ಇಸ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವೆಹಿಕಲ್ ಇನ್ನೊಂದು ಮಹೀಂದ್ರ ಮಹಾರಾಜ ನೋಡ್ತಾ ಇದೀವಿ. ಯಾವ ಮಾಡಲ್ ಸರ್?
2019 ಮ್ಯಾನುಫ್ಯಾಕ್ಚರ್, 20 ರಿಜಿಸ್ಟ್ರೇಷನ್ ಇದು.
ಹ್ಞೂ ಹ್ಞೂ ಓಕೆ.
ಫಸ್ಟ್ ಓನರ್ ಆಗಿದೆ. 1,70,000 ವೆಹಿಕಲ್ ಓಡಿದೆ.
ಹ್ಞೂ ಹ್ಞೂ
ಈ ವೆಹಿಕಲ್ ಬಂದು ನಿಮಗೆ 7.5 ಲಕ್ಷ ಕೊಟ್ಟು ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಒಂದು 6,90,000 ಕೊಡ್ತೀವಿ ನೋಡಿ.
6.50 ವಿತ್ ಲೋನು.
6.70 ಮಾಡೋಣ ನೋಡಿ.
ಇನ್ನು 20,000 ಬಿಟ್ಬಿಡಿ, 6.5 ಮಾಡಿ, ಉಳಿದಿದ್ದವ್ರು ನೆಗೋಷಿಯಬಲ್ ಮಾಡ್ತಾರೆ ಸರ್.
ಆಯ್ತು ಸರ್, ಆಯ್ತು ಸರ್.
ನೋಡೋಣ, ಇದಕ್ಕೂ ಕೂಡ ಅಷ್ಟೇ ಒಂದು ಗೋಲ್ಡ್ ಕಾಯಿನ್ ಫ್ರೀ, ಹಾಗೆ ಒಳಗೆ ಏನೇನು ತೋರಿಸಿದ್ರು ಪ್ರೆಷರ್ ವಾಷರ್ ಅದು ಕೂಡ ಫ್ರೀ ಅಲ್ವಾ ಸರ್?
ಹೌದು ಹೌದು.
ಸರ್ ಸದ್ಯಕ್ಕೆ ಮುಗ್ಸೋಣ ಅಂತೀನಿ ವಿಡಿಯೋನ. ಹಾಂ, ಇನ್ನು 120 ಗಾಡಿ ತೋರಿಸ್ಲೇಬೇಕಂತೀರಾ?
ಯಾಕೆ ಇನ್ನೂ ಇದೆ, ಬನ್ನಿ ಸರ್ ನೋಡೋಣ ಗಾಡಿ. ಹೌದು, 100 120 ಇದೆ.
ಹಾಂ ಸರ್ ನಮಸ್ಕಾರ.
ಯಾಕಂದರೆ ಆಲ್ರೆಡಿ ಇಷ್ಟು ಗಾಡಿಗಳಿಗೆ ಏನಿಲ್ಲ ಅಂದ್ರೆ ಆಲ್ರೆಡಿ ಟೈಮ್ ಹಿಡೀತು.
ಹಾಂ,
ನಿಮ್ಮ ಹತ್ರ 120 ಗಾಡಿ ಇದ್ದೇ ಇದೆ, ನೋಡೇ ನೋಡಿದ್ದಾರೆ.
ಹೌದು
ಸೊ ಸದ್ಯಕ್ಕೆ ಸಿಂಪಲ್ ಆಗಿ ಯಾವ ಮಾಡೆಲ್ ಗಾಡಿಗಳಿದಾವೆ, ಯಾವ ಗಾಡಿಗಳಿದಾವೆ, ಇವನ್ನೆಲ್ಲ ಬಿಟ್ಟು ಯಾವ ಬಡ್ಜೆಟಲ್ಲಿ ಸಿಗುತ್ತೆ ಹೇಳ್ಬಿಡಿ.
ಸರ್, ನಮ್ಮ ಹತ್ರ 16ರಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ
16ರಿಂದ 20ವರೆಗೂ ಇದೆ, 20, 21ವರೆಗೂ ಇದೆ.
ಹ್ಞೂ ಹ್ಞೂ
ನಮಗೆ ಬಜೆಟ್ ಬಂದು ನಿಮಗೊಂದು 3 ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ.
3 ಲಕ್ಷದಿಂದ ಅಲ್ವಾ?
ಹಾಂ, ಹೌದು,
ರಿಫಬಲ್ ಎಷ್ಟಿದೆ ಸರ್?
ಇದೆ ಒಂದು 100 ಗಾಡಿ ಗಂಟೆ ಇದೆ.
ಅಲ್ಲಿವರೆಗೂ ರಿಫಬ್ಬು ಅದು ಇದು ಎಲ್ಲ ಲೆಕ್ಕಾಚಾರಗಳು ಇದ್ದಾವೆ ಅಲ್ವಾ?
ಇದೆ ಇದೆ ಇದೆ.
ಯಾವುದೇ ಗಾಡಿ ಚಿಕ್ಕ ಪುಟ್ಟದ್ದು ಏನೇ ಆದರೂ ಕೂಡ ಎಲ್ಲ ಗಾಡಿಗಳು ಕೂಡ ಆಕ್ಸೆಸ್ ಚಿಕ್ಕ ಪುಟ್ಟದ್ದು ಏನೇ ಇದ್ರು ಮಾಡಿಸ್ಕೊಟ್ಬಿಡ್ತೀರಾ ಅಲ್ವಾ?
ಟೋಟಲ್ಲು ನಮ್ಮ ಎಲ್ಲ ಮಾಡಿ ಕೊಡ್ತೀವಿ. ಹೌದು, ಎಲ್ಲ ಮಾಡಿ ಕೊಡ್ತೀವಿ.
ಟಚಪ್ ಗಿಚಪ್ ಏನೇ ಇದ್ರು ಎಲ್ಲ ಹ್ಞೂ ಹ್ಞೂ
ಟೈರೇನೋ ಟೈರೆಲ್ಲ ಹಾಕ್ಸಿ ಕೊಡ್ತೀವಿ.
ಅಲ್ವಾ?
ಟೈರು, ಸೀಟ್ ಕವರ್ ಎಲ್ಲ ಎಲ್ಲ ಮಾಡಿಕೊಡ್ತೀವಿ.
ಅಷ್ಟು ಮಾಡಿಕೊಡ್ತೀರಾ? ಓಕೆ ಸರ್, ಬರ್ತಾರೆ.
ಹ್ಞೂ,
ಅದೇನು ಹೇಳಿದ್ರು ಕಮಿಟ್ ಆಗಿದ್ರು ಒಂದು ಗೋಲ್ಡ್ ಕಾಯಿನು ಒಂದು ಪ್ರೆಷರ್ ವಾಷರು ರಿಫಬಲ್ ಇರಲಿ ಇಲ್ದಂಗೆ ಇರಲಿ ಏನೇ ಕೊಡಿ, ಕೊನೆಗೆ ಹೆಚ್ಚು ಕಮ್ಮಿ ಲೋಯೆಸ್ಟ್ ಆಗಲೇ ಹೇಳಿದ್ರಲ್ಲ, ಒಂದು 800 ಕೊಟ್ಟರು ಕೂಡ ನೀವು ಫ್ರೀಯಾಗಿ.
ಓಕೆ ಸರ್, 1 ಲಕ್ಷ ರೂಪಾಯಿ ಗಾಡಿ ತೊಗೊಂಡ್ರು ಕೊಡ್ತೀನಿ ಮತ್ತೆ ಕೊಟ್ಮೇಲೆ.
ಹ್ಞೂ ಹಾಂ
ಆಮೇಲೆ ಮಾರ್ಚ್ 31ವರೆಗೂ ಆಫರ್ ಇದೆ ನಿಮಗೆ.
ಹಾಂ ಹಾಂ ಹಾಂ
ಲೋನ್ಗಾರ ಹೋಗಲಿ, ಕ್ಯಾಶ್ಗಾರ ಹೋಗಲಿ, ಎಕ್ಸ್ಚೇಂಜ್ ಆಫರ್ ಬಂದರೂ ಕೊಡ್ತೀನಿ.
ಕಮಿಷನ್ ಇಲ್ಲ, RTO charges ಮಾತ್ರ ಕೊಡಬೇಕು.
ಕಮಿಷನ್ ಇಲ್ಲ. ಹೌದು,
ಎಷ್ಟಾಗ್ಬೋದು ಸರ್ RTO charges?
ಅದು ಒಂದೊಂದು RTO ಒಂದೊಂದು ಥರ.
ಏನು 4.5ರಿಂದ 5.5, 3.5ರಿಂದ 5.5 ಅಷ್ಟಾಗುತ್ತೆ ಅಲ್ವಾ?
ಒಂದು 5,500, ಹಾಂ, 6,000 ಆ ಥರ ಬರುತ್ತೆ.
ಆ ಥರ RTO charges ಒಂದು ಪೇ ಮಾಡಬೇಕು, ಯಾವುದೇ ರೀತಿ ಕಮಿಷನ್ ಇರೋದಿಲ್ಲ. ಅದು ಬಿಟ್ಟು ನೆಗೋಷಿಯಬಲ್ ಮಾಡ್ಕೊಳ್ಳಿ. ಹೇಳಿರೋ ರೇಟೇ ಫೈನಲ್ ಅಲ್ಲ, ಅದ್ರ ಮೇಲೆ ಅವ್ರು ಬಂದು ನೆಗೋಷಿಯಬಲ್ ಕೇಳ್ಬೋದಲ್ಲ ಸರ್?
ಮಾಡಿಕೊಡೋಣ.
ಮಾಡ್ಕೊಡ್ತೀರಲ್ವಾ? ಓಕೆ ಸರ್, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು, ಒಳ್ಳೇದಾಗಲಿ ನಿಮಗೂ ಕೂಡ.
ನಿಮಗೂ ಕೂಡ same to sir.
ಈ ವರ್ಷದ 3 ತಿಂಗಳು ಸೇಲ್ಸ್ ಏನಿದೆಯೋ ಮಾರ್ಚ್ವರೆಗೂ ಅಲ್ಲಿವರೆಗೂ ಚೆನ್ನಾಗಾಗಲಿ.
Okay
ನೀವು ನನಗೆ ವಿಶ್ ಮಾಡಿದ್ದಕ್ಕೆ thank you so much sir, thank you.
okay, thank you, welcome.
ನಿಮಗೂ ಕೂಡ Happy new year ಅಡ್ವಾನ್ಸಾಗಿ ವಿಶ್ ಮಾಡ್ತಾ ಇದ್ದೀನಿ. ಯಾರೆಲ್ಲ yellow ಬೋರ್ಡ್ ಕಾರ್ ತೊಗೋಬೇಕಂತ ಇದ್ದೀರೋ ನೋಡಿ, one time Male Mahadeshwara cars visit ಮಾಡಿ. ಒಂದು ಗೋಲ್ಡ್ ಕಾಯಿನು ಪ್ರೆಷರ್ ವಾಷರ್ನ ಫ್ರೀ ಕೊಡ್ತಾ ಇದ್ದಾರೆ. ಮತ್ತೆ ಮತ್ತೆ ಪದೇ ಪದೇ ಹೇಳ್ತಾ ಇದ್ದೀನಿ, ಯಾರೆಲ್ಲ ತೊಗೋಬೇಕಂತ ಇದ್ರು ಒನ್ ಟೈಮ್ ವಿಸಿಟ್ ಆದಮೇಲೆ ಬೇರೆ ಕಡೆ ಎಲ್ಲಿ ಬೇಕಾದರೂ ನೋಡ್ಕೊಳ್ಳಿ, ಎಲ್ಲಿ ಸ್ಯಾಟಿಸ್ಫೈ ಆಗುತ್ತೋ ಅಲ್ಲಿ ತೊಗೊಳ್ಳಿ. Thank you so much.